ಗೀತಾದ ಅನೇಕ ಅಧ್ಯಾಯಗಳಲ್ಲಿ ಯಜ್ಞದ ಉಲ್ಲೇಖ ಎಷ್ಟು ಬಾರಿ ಬಂದಿದೆ ಅಂದ್ರೆ ಗೀತಾದ ಸಂಪೂರ್ಣ ಬೋಧನೆ ಈ ಚಿಕ್ಕ ಎರಡು ಅಕ್ಷರಗಳಲ್ಲಿ ಅಡಗಿರುವಂತಿದೆ. ಕೆಳಗಿನಿಂದ ಮೇಲಕ್ಕೆ ಏರುತ್ತಾ ಹೋಗುವುದೇ ಯಜ್ಞ. ಒಂದು ವಿಷಯ ಶ್ರೇಷ್ಠವೆಂದು ಒಮ್ಮೆ ತಿಳಿದರೆ ಅದಕ್ಕೆ ಎಲ್ಲವನ್ನೂ ಸಮರ್ಪಿಸಿಬಿಡಿ. ನಿಮಗಾಗಿ ಏನನ್ನೂ ಉಳಿಸಿಕೊಳ್ಳಬೇಡಿ, ಇದೇ ಯಜ್ಞ. ಕೆಳಮಟ್ಟದ ಕೆಲಸದಲ್ಲಿ ನೀವು ಸಮಯ ಕಳೆಯುತ್ತಿದ್ದೀರಿ, ಅದಕ್ಕೆ ನೀವು ದಿನ ಒಂದು ಗಂಟೆ ಕೊಡ್ತಿದ್ರೆ ಅದನ್ನ ನೀವು ಅರ್ಧ ಗಂಟೆಗೆ ಇಳಿಸಿ. ಮತ್ತು ಉನ್ನತ ಮಟ್ಟದ ಕೆಲಸಕ್ಕೆ ನೀವು ಒಂದು ಗಂಟೆ ಕೊಡುತ್ತಿದ್ದೀರಿ, ಅದನ್ನ ನೀವು ಒಂದೂವರೆ ಗಂಟೆ ಮಾಡಿದ್ರೆ ಇದು ಯಜ್ಞ ಆಯಿತು. ಇದು ಸಮಯದ ಬಗ್ಗೆ ಹೇಳಿದ್ವಿ. ಇದೇ ಮಾತು ಹಣಕ್ಕೂ ಅನ್ವಯಿಸುತ್ತೆ. ಇದೇ ಮಾತು ಶ್ರಮ, ಶಕ್ತಿ ಮೇಲೂ ಅನ್ವಯಿಸುತ್ತೆ. ಯಜ್ಞ ಅಂದ್ರೆ ಬರೀ ನೀವು ಮಂತ್ರಪಠಣ ಮಾಡಿ ಒಂದು ಆಸನದಲ್ಲಿ ಕುಳಿತು ಸ್ಥೂಲ ಅಗ್ನಿಯನ್ನು ಹಚ್ಚಿದ್ರೆ ಮಾತ್ರ ಯಜ್ಞ ಆಗುತ್ತೆ ಅಂತಲ್ಲ. ಸಮಯ, ಗಮನ, ಚಿಂತನೆ, ಹಣ, ಶ್ರಮ ಇವೆಲ್ಲವನ್ನು ಯಾವುದೇ ಕೆಳಗಿನ ಸ್ಥಳದಿಂದ ತೆಗೆದು ಒಂದು ಶ್ರೇಷ್ಠ ಸ್ಥಳದಲ್ಲಿ ತೊಡಗಿಸುವುದೇ ಯಜ್ಞ. ಯಾರು ಯಜ್ಞ ಮಾಡುವುದಿಲ್ಲವೋ ಅವರಿಗೆ ಶ್ರೀಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ಯಾರು ತನ್ನ ಜೇಬಿನಲ್ಲಿ, ತನ್ನ ಮನೆಯಲ್ಲಿ ಉಳಿಸಿ ಇಟ್ಟುಕೊಳ್ಳುವವನು ಅವನು ಕಳ್ಳ ಅಷ್ಟೇ. ಮತ್ತೆ ಹೇಳ್ತಾನೆ, ನಿಮ್ಮ ಬಳಿ ಏನಿದೆಯೋ ಅದನ್ನೆಲ್ಲ ಮೂಲಕ್ಕೆ ಅರ್ಪಿಸುತ್ತಾ ಹೋಗಿ. ಅದಕ್ಕೆ ನೀವು ಕೊಟ್ರೆ ಅದು ನಿಮಗೆ ವಾಪಸ್ ಕೊಡುತ್ತೆ, ನಿಮಗೆ ಮರಳಿ ಸಿಗುತ್ತೆ. ನೀವು ನಿಮಗಾಗಿ ಏನೆಲ್ಲ ಉಳಿಸಿ ಇಟ್ಟಿದ್ದೀರೋ ಅದರಿಂದಲೇ ನೀವೇ ನಿಮಗಾಗಿ ನರಕವನ್ನು ಸೃಷ್ಟಿ ಮಾಡ್ತೀರಾ. ನಿಮಗಾಗಿ ಉಳಿಸಬೇಡಿ. ಸಮಯ ಇದೆಯಾ? ಅದನ್ನು ಯಾವುದಾದ್ರೂ ಶ್ರೇಷ್ಠ ಕೆಲಸಕ್ಕೆ ಸಮರ್ಪಿಸಿ.